ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಕಾರ್ಕಳ ಕುಕ್ಕುಂದೂರಿನ ಭಾವಗುತ್ತು ಮನೆಯಲ್ಲಿದ್ದೇನೆ. ಸೊ ವಿಶೇಷವಾದಂತಹ ಮನೆ ಇದು. ಎಂಟುನೂರು ಸಾವಿರ ವರ್ಷಗಳ ಹಿಂದಿನ ಕುರುಹುಗಳು ನಮ್ಗೆ ಇವತ್ತಿಗೂ ದೊರೆಯುವಂತಹ ಅದ್ಭುತವಾದಂತಹ ಮನೆ. ಈ ಮನೆಯ ಮುಖ್ಯಸ್ಥರು ವಿದ್ಯಾನಂದ್ ಜೈನ್ ಮತ್ತೆ ಸುಕುಮಾರ್ ಜೈನ್ ಅವರು. ಸೊ ಇಲ್ಲಿಗೆ ನನ್ನನ್ನ ಕರ್ಕೊಂಡು ಬಂದವರು ನನ್ನ ಚಿಕ್ಕಪ್ಪ ಸುರೇಂದ್ರ ಕಾಮತ್ ಅವರು, ಮುಂಬೈಯವರು. ಸೊ ಅವರ ಸ್ನೇಹಿತರಾಗಿದ್ದವರು ಭರತ್ ಅವರು, ಅವರ ಶ್ರೀಮತಿಯವರ ಮನೆ ಇದು. ಅದೇ ರೀತಿ ನನ್ನ ತಂದೆ ರಾಮಚಂದ್ರ ಕಾಮತ್ ಅವರು ಮತ್ತೆ ಭರತ್ ಅವರು ಕ್ಲಾಸ್ಮೇಟ್ ಆಗಿದ್ದವರು. ಸೊ ಹಳೆಯ ನೆನಪುಗಳನ್ನ ಮಾತಾಡ್ತಾ ಮಾತಾಡ್ತಾ ಇಲ್ಲಿವರೆಗೆ ಬಂದ್ವಿ. ಸೊ ಈಗ ಈ ಮನೆಯ ಬಗ್ಗೆ ವಿದ್ಯಾನಂದ್ ಜೈನ್ ಅವರು ಸರ್ ಮಾಹಿತಿಯನ್ನ ಕೊಡ್ಬೇಕು. ಸೊ ಈ ಮನೆಯ ಎಲ್ಲ ಇದನ್ನ ನೋಡ್ತಾ ಇರುವವರು ಅವರ ತಮ್ಮ ಸುಕುಮಾರ್ ಜೈನ್ ಅವರು.
ಎಲ್ಲ ಮರ ಒಂದೇ ಮರದ್ದು, ಒಂದೇ ಮರ ನಂದಳಿಗೆ ಅಂಗಣದಲ್ಲಿ ಇತ್ತು.
ಇದರಲ್ಲಿ ಒಂದೇ ಮರ ಅಂದ್ರೆ ಇಷ್ಟು ದೊಡ್ಡ ಮರ ಆ ನಂದಳಿಕೆಯ ಅಂಗಳದಲ್ಲಿತ್ತು ಅಂತ. ಓಹೋ ಹೋ ಹೋ
ಹೌದು,
ಎಂಟು ಕಂಬ,
ಓ, ಒಂದೇ ಮರದಲ್ಲಿ ಎಂಟು ಕಂಬ, ಜಂತಿ ಎಲ್ಲವೂ ಕೂಡ.
ಎಂಟು ಕಂಬ ಎಲ್ಲ ಬಂತು.
ಮುಚ್ಚಿಗೆ ಅರಣ್ಯ ಸಮೇತ.
ಓಹೋ ಹೋ ಹೋ ಹೋ
ಹೌದು, ಇದು ಕುಕ್ಕುಂದೂರು ಆರೂರು ಮಾಗಣೆ, ಮತ್ತೆ ಆರು ಮಾಗಣೆಗೆ ಒಂದು ಮನೆ, ಒಂದನೇ ಮನೆ. ಇದು ಬಹಳ ಹಳೆ ವರ್ಷ ಮನೆ. ಮೊದಲು ಇಲ್ಲಿ ಹುಲ್ಲಿನ ಮನೆ ಇತ್ತು. ಆವಾಗ ಇಲ್ಲಿಂದ ಮನೆ ಹೊಸ ಮನೆ ರಿಪೇರಿ ಮಾಡ್ಲಿಕ್ಕೆ ನಂದಳಿಗೆಯಲ್ಲಿ ಅಂಗಣದಲ್ಲಿ ಒಂದು ದೊಡ್ಡ ಮರ ಇತ್ತು.
ಹಾ ಹಾ
ಅದನ್ನು ಅಲ್ಲಿ ದೇವಸ್ಥಾನದಲ್ಲಿ ಇದು ಮಾಡುವಾಗ ಇಲ್ಲಿಯವರೊಬ್ಬರು ಸಣ್ಣ ಹುಡುಗ ಅಲ್ಲಿ ಹೋಗಿದ್ರಂತೆ. ಅಲ್ಲಿ ಒಂದು ಆನೆಗೆ ಮಾಲೆ, ಹೂವಿನ ಮಾಲೆ ಕೊಟ್ಟು ಅದು ಯಾರಿಗೆ ಹೂವು ಆಗ್ತದ, ಮಾಲೆ ಆಗುತ್ತಾ, ಅದಕ್ಕೆ ಈ ಆ ಮರವನ್ನು ಕೊಡುದು.
ಓಹೋ ಹೋ ಹೋ ಅಂದ್ರೆ ಅಲ್ಲೊಂದು ಮರ ಇತ್ತು, ಆ ಮರ ತುಂಬಾ ಜನರಿಗೆ ಬೇಕಿತ್ತು.
ಮರ ಇತ್ತು, ಬೇಕಿತ್ತು ಆನೆಗೆ,
ಬೇಕಿದ್ದ ಹೊತ್ತಲ್ಲಿ ಅಲ್ಲಿದ್ದ ಆನೆ ಯಾರಿಗೆ ಹೂವಿನ ಹಾರ ಹಾಕತ್ತೋ ಅವರಿಗೆ ಆ ಮರ ಅಂತ.
ಅದನ್ನು ಅವರಿಗೆ ಮನೆ.
ಹಾ,
ಹಾಗಾಗಿ ಆ ಮನೆ ಈ ನನ್ನ ಹುಡುಗ ಯಾರು ಹೋಗಿದ್ದಾರೆ ಅವರಿಗೆ ಮಾಲೆ ಹಾಕಿತ್ತು. ಹಾಗಾಗಿ ಅಲ್ಲಿಂದ ತೆಗೆದುಕೊಂಡ ಮರ ಇಲ್ಲಿವರೆಗೆ ತಗೊಂಡು ಬಂದ ಬರುವ ಟೈಮ್ ಸಮ ಸಮ ಸಂದರ್ಭದಲ್ಲಿ ಕುಕ್ಕು ನಮ್ಮ ಕಾರ್ಕಳದ ವೆಂಕಟರಮಣ ದೇವಸ್ಥಾನದ ನಿರ್ಮಾಣ ಕಾರ್ಯ ನಡೀತಿತ್ತು. ಆಗ ಅದು ಮರ ನೋಡಿ ಅದು ನಮ್ಮ ದೇವಸ್ಥಾನ, ಇದು ನಿಮ್ಗೆ ಬೇಡ ನಮ್ಗೆ ಬೇಕಂತ ಅವರು ಇದು ಮಾಡಿದ್ರು. ಆ ಸಂದರ್ಭದಲ್ಲಿ ಇಲ್ಲಿ ಈ ಮನೆ ಹತ್ತಿರ ಬಂದಿದೆ ಮನೆ ಮರ, ಅವರು ಎಲ್ಲ ಬಂದರು. ಇಲ್ಲಿ ಬರುವ ಟೈಮಲ್ಲಿ ದುಂಬಿಗಳೆದ್ದು ಅವರು ವಾಪಸ್ ಹೋದ್ರು.
ಈ ಒಂದು ಮರಗಳನ್ನ ಅಥವಾ ಈ ಕಂಬಗಳನ್ನ ಕಿತ್ತದು ನಾಲ್ಕುನೂರ ಐವತ್ತರಿಂದ ಐನೂರು ವರ್ಷಗಳನ್ನ ಆಗಿರ್ಬೋದು ಇದು.
ಐನೂರು ವರ್ಷ ಹೇಳ್ಬೋದು. ಹೌದು, ಮನೆ ಬಹಳ ಹಳೇದು
ಈ ಹಾ ಹಾ ಅದೇ ಅದಕ್ಕಿಂತ ಹಿಂದೆ ಮುಳಿಮಾಡಿನ ಇದೇ ಆಗಿತ್ತು ಅಲ್ವಾ?
ಮನೆ ಇತ್ತು.
ಹಾ
ಹೌದು, ಇಲ್ಲದ್ರೆ ಇಲ್ಲಿ ಅವ್ರು ಯಾವ ಅಲ್ಲಿ ಹೋಗ್ತಿರ್ಲಿಲ್ಲ.
ಹಾ ಆರು ಮಾಗಣೆಗಳಿಗೆ ಮೊದಲ ಮನೆ ಅಂತ ಹೇಳಿದ್ರಿ.
ಹೌದು,
ಹೌದೌದು.
ಸೊ ಯಾವುದೆಲ್ಲ ಆ ಮಾಗಣೆ?
ಕುಕ್ಕು ಕುಕ್ಕುಂದೂರು, ನಕರೆ, ಹತ್ತೂರು, ಕುಂಟಾಡಿ, ಕಲ್ಯ, ನಿಟ್ಟೆ.
ನಿಟ್ಟೆ. ಕಂಬಗಳು ನೋಡಿ, ಹಿಂದಿನ ಕಲಾತ್ಮಕ ಕೆತ್ತನೆಯ ಕಂಬಗಳೇ ಇವತ್ತಿಗೂ ಉಳಿದಿದೆ.
ಹ್ಮ್,
ಸುಮಾರು ನಾಲ್ಕುನೂರಿಂದ ಐನೂರು ವರ್ಷಗಳ ಹಳೆಯ ಕಂಬಗಳಿವೆ.
ಹೌದು
ಇದು ಮೂರು ಫೀಟ್ ಗೋಡೆ ಇದೆ,
ಓ, ಈ ಗೋಡೆ ಮೂರ್ ಫೀಟ್ ಇದೆ ಅಂತ.
ಹೌದು,
ಮೂರು ಫೀಟ್ ಇದೆ.
ಓಕೆ, ನಿಲ್ಲಿ. ಸೊ ನಮ್ಗೀಗ ಅಂದಾಜೀಗ ಗೋಡೆಗಳೆಲ್ಲ ಎಷ್ಟು ಫೀಟ್ ಇರ್ತಾವೆ ಸರ್?
ಒಂದು
ಈಗ ಒಂಬತ್ತು ಒಂದು ಫೀಟ್.
ಒಂದು ಫೀಟ್ ಹೆಚ್ಚಂದ್ರೆ. ಸೊ ಈ ಮನೆಯ ಗೋಡೆಯೇ ಮೂರ್ ಫೀಟ್ ಇರೋದಂತೆ. ಸೊ ಅಲ್ಲಿಂದ ಶುರುವಾದ ಗೋಡೆ ಸೊ ಇಲ್ಲಿವರೆಗೆ ಮೂರು ಫೀಟ್ ಗೋಡೆ ಅಲ್ವಾ?
ಹೌದು.
ಅದಿಲ್ಲ ಮಣ್ಣ ಅಥವಾ ಮುರುಕಲ್ಲ?
ಅಲ್ಲ, ಎರಡು ಸೈಡ್ ಕಾ ಕೆಂಪು ಕಲ್ಲು,
ಮರ
ಹಾ, ಓಹೋ ಹೋ ಹೋ ಹೋ, ಹಾಗೆ ಮಾಡಿರ್ತಾರಲ್ಲ.
ಮಧ್ಯದಲ್ಲಿ ಮಣ್ಣು ಹೊತ್ತಾಕಿದ್ದು. ಅದು ಇದು ಕಂಬ ತುತ್ತಿಡಿತದಲ್ಲ, ಅದಕ್ಕೋಸ್ಕರ.
ಇದು ಕೂಡ ಆವಾಗದೇ ಇರ್ಬೇಕು ನೋಡಿ.
ಇದು ಸಹ ಹಾಗೆ.
ಹಾ,
ಇದು ದೇವರ ಕೋಣೆ.
ಇದು ದೇವರ ಕೋಣೆ.
ಹ್ಮ್ ಇದು ಕಪಟು ಕೂಡ ಆವಾಗದೇ ನೋಡಿ, ಈ ಕಪಟು ಇದು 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 ಆವಾಗದ ಪೆಟ್ಟಿಗೆ ನೋಡಿ, ಆವಾಗದ ಪೆಟ್ಟಿಗೆ ಇದು
ಹಾ ಹಾ, ಈ ಕಬಟು ಎಲ್ಲ ನಡೀತಾ ಇರುತ್ತೆ. ಓಹೋ ಹೋ ಹೋ.
ಮದುವೆಗೆ ಹೋಗೋದು, ಮದುವೆದು
ಆವಾಗಿನ ಮದುವೆ.
ದಿಬ್ಬಣ
ಹಾ,
ದಿಬ್ಬಣಿಗೆ ಹೋಗುವಾಗ
ಇದರಲ್ಲಿ ಏನು ಒಡವೆ, ಬಂಗಾರ ಇದನ್ನೆಲ್ಲ
ಬಂಗಾರ ಎಲ್ಲದರಲ್ಲಿ ಕೊಟ್ಟು ಹೋಗುದು. ಇದು ಬೆತ್ತದ್ದು,
ಬೆತ್ತದ್ದು, ಇದು ಬೆತ್ತದ್ದು
ಬೆತ್ತದ್ದು. ಹಾ ಹಾ ಹಾ.
ಇದು ಹೋಗಿ
ಮೇಲ್ಗಡೆ ಅಟ್ಟ, ಅಟ್ಟ ಅಲ್ವಾ? ಅಟ್ಟದಲ್ಲಿ ಏನಿದೆ ಈಗ?
ಅದರಲ್ಲಿ ಮುಂಚೆದಿದೆಲ್ಲ ಇದರದ್ದೆಲ್ಲ ಸಾಮಾನಿದೆ, ಕೊಪ್ಪರಿಗೆ ಅದು ಇದು
ಎರಡು ಇದು ಇದೆ ಪೆಟ್ಟಿಗೆ.
ಹಾ ಹಾ
ಅಕ್ಕಿ ಹಾಕುವ ಇದು ಕಬಟ್ ಇದೆ ಇದರಲ್ಲಿ.
ಮತ್ತೆ ಎರಡು ದೊಡ್ಡದು ಇದು ಮರದ್ದು ಇದು
ಹಾ, ಅದನ್ನ ನೋಡಬಹುದಾ ನಾವು
ಹೋಗು ನೋಡ್ಬೋದು.
ಅದರಲ್ಲಿ ನಾವು ಮೊದಲು ಈ ಭೂತದ್ದೆಲ್ಲ ಅಲ್ಲಿ ಇಡ್ತಿದ್ದೆವು.
ಅಲ್ಲಿ? ಹಾ,
ಮತ್ತೆ ಅಲ್ಲಿ ಒಂದು ಮುಡಿ ಅಕ್ಕಿ ಅದಕ್ಕೊಳಗೆ ಹಾಕಬೇಕು ವರ್ಷಕ್ಕೆ ವರ್ಷ.
ಓಹೋ ಹೋ ಓ, ವರ್ಷ ವರ್ಷ ಇವತ್ತಿಗೂ ಕೂಡ.
ಅಂದ್ರೆ ಯಾರು ಮುಂದೆ ಈಗ ಇಲ್ಲ, ಯಾಕಂದ್ರೆ ಅದು ಇದಕ್ಕೆ ನಟ್ಟಿಗೆ
ಈಗೆಲ್ಲ ಮುಂಚೆ ಕಂಬಳ ನಟ್ಟಿಗೆ ಕಂಬಳ ಕಂಬಳ ಆಗ್ತಿತ್ತು ಮುಂಚೆ.
ಹಾ, ಈಗ ಇಲ್ಲ, ಕಂಬಳ ಇಲ್ವಾ?
ಅದಕ್ಕೋಸ್ಕರ ಸಪರೇಟ್.
ಈಗ ಕಂಬಳ ಮಾಡುದಿಲ್ಲ, ಕೋಲ ಮಾತ್ರ ಮಾಡುದು.
ಹಾ.